ನಮಸ್ಕಾರ. ಬುದ್ಧನ ಮಾತಿರುವಂತಹ ಧಮ್ಮಪದದ ಜೋಡಿ ವಗ್ಗದ ಎರಡು ವಗ್ಗಗಳನ್ನು ನಾವೀಗ ನೋಡೋಣ. ಯಾರು ಅಸಾರವಾದದ್ದನ್ನು ಸಾರವೆಂದು ಅರಿಯುತ್ತಾರೋ, ಸಾರವಾದದ್ದನ್ನು ಅಸಾರವೆಂದು ತಿಳಿಯುತ್ತಾರೋ ಅವರು ನಿಜಕ್ಕೂ ತಮ್ಮ ಚಿಂತನೆ ಮತ್ತು ನಡತೆಯಿಂದಾಗಿ ಸಾರವಾದದ್ದರ ಬಳಿ ಬರಲಾರರು. ಯಾರು ಸಾರವಾದದ್ದನ್ನು ಸಾರವೆಂದು ಅರಿಯುತ್ತಾರೋ, ಅಸಾರವಾದದ್ದನ್ನು ಅಸಾರವೆಂದು ತಿಳಿಯುತ್ತಾರೋ ಅವರ ಸರಿಚಿಂತನೆ ಮತ್ತು ನಡತೆಯಿಂದಾಗಿ ಸಾರವಾದದ್ದರ ಬಳಿಗೆ ಬಂದು ಸೇರುತ್ತಾರೆ. ಸಾಮಾನ್ಯವಾಗಿ ಮನುಷ್ಯ ಸರಿ ತಪ್ಪು, ಚೆನ್ನಾಗಿದೆ ಚೆನ್ನಾಗಿಲ್ಲ, ಬೇಕು ಬೇಡ, ಇದಿಷ್ಟೇ ಅವನ ಆಯ್ಕೆಗಳಲ್ಲಿ ಎಲ್ಲವೂ. ಕೊನೆಗೆ ಜೀವನದಲ್ಲಿ ಆಯ್ಕೆಗಳು, ಆಸೆ, ನಿರ್ಧಾರಗಳು ಇವೆಲ್ಲವೂ ಮತ್ತು ಅಭಿಪ್ರಾಯಗಳು, ಭಾವನೆ ಇವೆಲ್ಲವೂ ಅವನಿಗೆ ಬೇಕು ಬೇಡ, ಚೆನ್ನಾಗಿದೆ ಚೆನ್ನಾಗಿಲ್ಲ, ಸರಿ ತಪ್ಪು, ಇದಿಷ್ಟರಲ್ಲೇ ಅವನು ಎಲ್ಲವನ್ನೂ ಈ ಆರರ ಒಳಗೆ ಅವನು ನೋಡ್ತಾ ಇರ್ತಾನೆ. ಇದರ ಆಚೆ ನಮಗೆ ನೋಡೋಕ್ಕೆ ಬರಲ್ಲ. ಈ ಮ್ಯಾಟ್ರಿಕ್ಸ್ ಸಿನಿಮಾದಲ್ಲಿ ಆ ಕೊನೆಯಲ್ಲಿ ಅವನು ಸೆಕೆಂಡ್ ಪಾರ್ಟಲ್ಲಿ ಅವನು ಹೇಳ್ತಾನೆ, the problem is choice ಅಂತ ನಿಯೋಗೆ ರಿಯಲೈಸ್ ಆಗುತ್ತೆ. ಅದು ಅವನ ಆ್ಯಕ್ಷನ್ನ ಡಿಫೈನ್ ಮಾಡುತ್ತೆ ಮತ್ತು ಅವನಿಗೆ ಪರ್ಪಸ್ನ ಕೊಡ್ತಾ ಹೋಗುತ್ತೆ. ತುಂಬ ಅದ್ಭುತವಾದ ಸಿನಿಮಾ. ನಾನು ಕಾಲೇಜ್ನಲ್ಲಿದ್ದಾಗ ಬಂದಿದ್ದ ಸಿನಿಮಾ, ಇವತ್ತು ಕೂಡ ಅಷ್ಟು ರಿಲೆವೆಂಟಾಗಿ ಇದೆ ಅದು. ಹಾಗೆ ಆ ನಮ್ಮ ಆಯ್ಕೆಯ ಸಮಸ್ಯೆ ಆಗುತ್ತೆ ಯಾವಾಗ ಇಷ್ಟರಲ್ಲೇ ನಾವು ನೋಡ್ತೀವಿ, ಸರಿ ತಪ್ಪು, ಚೆನ್ನಾಗಿದೆ ಚೆನ್ನಾಗಿಲ್ಲ, ಮತ್ತು ಬೇಕು ಬೇಡ, ಇದಿಷ್ಟಲ್ಲೇ ನಾವು ನೋಡ್ತಾ ಹೋಗ್ತೀವಿ. ಆಗ ಹಿತಕರ ಅಹಿತಕರ, ಸುಖ ದುಃಖ ಇವಕ್ಕೆ ಮತ್ತೆ ನಾವು ಅಂಟ್ಕೊಳ್ತಾ ಹೋಗ್ತೀವಿ. ನೋವು ನಲಿವು, ಲಾಭ ನಷ್ಟ, ಇದರಲ್ಲೇ ನಾವು ಇದರ ಆಚೆ ನಮಗೆ ನೋಡೋದಕ್ಕೆ ಬರಲ್ಲ. ಸೆಲ್ಫ್ ಸೆಂಟ್ರಿಕ್ ಆಗ್ತಾ ಹೋಗ್ತೀವಿ. ನನ್ನ ರೀತಿಯ ಒಂದು ತಿಳುವಳಿಕೆಯೇ ತಿಳುವಳಿಕೆ, ಅದರ ಪ್ರಕಾರ ನಡೆದರೆ ಚಂದ ಅಂತ ಇಡೀ ಪ್ರಪಂಚ ನಮ್ಮ ದಿಕ್ಕಲ್ಲೇ ನಡಿಬೇಕು ಅನ್ನೋ ಒಂದು ಉದ್ದಟತನ ನಮಗೆ ಬಂದಿರುತ್ತೆ. ಯಾವಾಗ ನನ್ನ ಪ್ರಪಂಚ ಅಥವಾ ಸಮಾಜ, ನನ್ನ ಕುಟುಂಬ, ನನ್ನ ಗೆಳೆಯರು, ನನ್ನ ಆಫೀಸ್ ಕಲೀಗ್ಸು ಇವರೆಲ್ಲ ನನ್ನ ಧಾಟಿಯಲ್ಲೇ ನಡೆಯುವುದಿಲ್ಲವೋ ಆಗ ನನಗೆ ಬೇಸರ ಬರ್ಬೋದು, ಅವ್ರ ಮೇಲೆ ಕೋಪ ಬರ್ಬೋದು, ಮತ್ತು ಅವ್ರು ನನ್ನ ಮಾತು ಒಪ್ಪಿಸ್ಲೇಬೇಕು ಅಂತ ನಾನು ಅವಾಗ ಏನೆಲ್ಲ ಕ್ರಮಗಳನ್ನ ತಗೊಳ್ಬೋದು, ಅವನು ಹಾಗೆ ಮಾಡ್ದ, ಅವನು ಹೀಗೆ ಮಾಡ್ದ, ಇವೆಲ್ಲ ಮಾಡ್ತಿರ್ತೀವಿ. ಇದು ಸಾಮಾನ್ಯ ಬದುಕಿನ ಒಂದು ಚೌಕಟ್ಟಾಗ್ಬಿಡುತ್ತೆ. ಈ ಚೌಕಟ್ಟು ಆಚೆ ಇರುವಂತಹ ಬದುಕೇನಿದೆ ಅದು ಸಾರ ಅಸಾರ ಅಂತ buddha ಬೇರೆ ಒಂದು ಪರ್ಸೆಪ್ಷನ್ ಕೊಡ್ತಾನೆ. ಅದನ್ನು ನಾವು ಯಾವಾಗ ಅರ್ಥ ಮಾಡ್ಕೊಳ್ತೀವಿ? ಹೇಗೆ ಪದೇ ಪದೇ ಉಲ್ಲೇಖ ಮಾಡ್ತಿದ್ದ ಹಾಗೆ ಬಾಳೆಹಣ್ಣು ಅಂತ ಬಂದ ತಕ್ಷಣ ನಮಗೆ ಸಿಪ್ಪೆಯ ಸಹಿತ ಬರುತ್ತೆ, ಆದರೆ ಸಾರ ಇರುವುದು ನಮಗೆ ಒಳಗಿನ ತಿರುಳಿನಲ್ಲಿ. ಹೇಗೆ ತೆಂಗಿನಕಾಯಿ ಅಂದಾಗ ಸಾರವನ್ನು ಪಡಿತೀವಿ, ಮಿಕ್ಕಿದ ನಾವು ತೆಗೆದು ಹಾಕ್ಬಿಡ್ತೀವಿ. ನಾವು ಅಕ್ಕಿಯನ್ನು ತಗೊಳ್ಳೋದು ಭತ್ತವೆನ್ನುವ ಅಸಾರವನ್ನು ತೆಗೆದು ಅಕ್ಕಿ ಎನ್ನುವ ಸಾರವನ್ನು ತಗೊಳ್ತೀವಿ. ಅದನ್ನು ಮತ್ತೆ ನಾವು ಬೇಯಿಸಿ ಅನ್ನವನ್ನು ಮಾಡ್ಕೊಳ್ತೀವಿ, ಆಹಾರವನ್ನು ಸೇವಿಸ್ತೀವಿ. ಅದರಲ್ಲೂ ಮತ್ತೆ ಸಾರವನ್ನೇ ದೇಹ ಇಟ್ಕೊಂಡು ಅಸಾರವನ್ನು ದೇಹದಿಂದ ಕಳಿಸ್ಬಿಡುತ್ತೆ. ಉಸಿರು ತಗೊಳ್ಳುವಾಗ ಸಾರವನ್ನು ತಗೊಂಡು ಅಸಾರವನ್ನು ಬಿಟ್ಬಿಡ್ತೀವಿ. ಸೊ ನಿಜ ಹೇಳ್ಬೇಕಾದ್ರೆ ಪ್ರಕೃತಿ ನಡೀತಿರೋದು ಹಾಗೆ, ಎಲ್ಲವೂ ಇದೆ ಅಲ್ಲಿ, ಅದರಲ್ಲಿ ಸಾರವನ್ನು ತಗೊಂಡು ಅಸಾರವನ್ನು ಬಿಟ್ಟು ಬಿಡಬೇಕು. ಅದಕ್ಕೆ ನಮ್ಮ ಈ ಹಂಸ ಏನು ಮಾಡುತ್ತೆ, ಹಾಲು ಮತ್ತು ನೀರನ್ನು ಬೆರೆಸ್ಕೊಟ್ರೆ ಹಾಲನ್ನ ತಗೊಂಡು ನೀರನ್ನು ಬಿಟ್ಬಿಡುತ್ತೆ. ಹಾಗೆ ನಾವು ಉಸಿರು ತಗೊಳ್ಳೋವಾಗ ಎಲ್ಲವನ್ನೂ ತಗೊಳ್ತೀವಿ, ಉಸಿರು ಬಿಡುವಾಗ ದೇಹಕ್ಕೆ ಬೇಕಿರುವಂಥ ಅಂಶಗಳನ್ನ ಇಟ್ಕೊಂಡು ಉಳಿದ ಅಂಶಗಳನ್ನು, ನನ್ನ ದೇಹದ ಕಾರ್ಬನ್ ಡೈಆಕ್ಸೈಡು ಮತ್ತೊಂದನ್ನೆಲ್ಲ ಹೊರಗೆ ಬಿಡ್ತೀವಿ. ಎಲ್ಲವನ್ನೂ ತಗೋತೀವಿ, ಸಾರವನ್ನು ಇಟ್ಕೊಳ್ತೀವಿ, ಅಸಾರವನ್ನು ಬಿಟ್ಬಿಡ್ತೀವಿ. ಸಾರ ಅಂದರೆ ನಮ್ಮ ಏಳಿಗೆಗೆ, ಸುಖ ದುಃಖಗಳಿಗಲ್ಲ, ನನ್ನ ಆತ್ಮೋನ್ನತಿಗೆ, ನನ್ನ ನೆಮ್ಮದಿಗೆ, ನನ್ನ ಶಾಂತಿಗೆ ಹಾಗೂ ನನ್ನ ಸುತ್ತಮುತ್ತಲ ಜನರ ಸುಖಕ್ಕೆ, ಅವರ ನೆಮ್ಮದಿಗೆ, ಅವರ ಶಾಂತಿಗೆ ಇರುವಂಥದ್ದೇ ಸಾರ. ಇಂತಹ ಸಾರವನ್ನು ನಾನು ಯಾವಾಗ ತಿಳಿತೀನಿ, ಆಗ ನನ್ನ ನಡತೆ ಬದಲಾಗ್ತಾ ಹೋಗುತ್ತೆ, ನನ್ನ ಚಿಂತನೆ ಬದಲಾಗ್ತಾ ಹೋಗುತ್ತೆ. ಆಗ ಯಾರಲ್ಲಿ ನಿಜವಾಗ್ಲೂ ಸಾರ ಇದೆಯೋ, ಯಾವುದರಲ್ಲಿ ನಿಜವಾಗ್ಲೂ ಸಾರ ಇದೆಯೋ ಅದರ ಸಂಘವನ್ನೇ ಮಾಡ್ತೀವಿ. ಆಗಲೇ ಅದು ಸತ್ಸಂಗವಾಗತ್ತೆ. ಅದಕ್ಕೆ ಬುದ್ಧನಿಗೆ ಶರಣಾಗು, ಧಮ್ಮಕ್ಕೆ ಶರಣಾಗು, ಸಂಘಕ್ಕೆ ಶರಣಾಗು ಅಂತ ತ್ರಿಶರಣಗಳನ್ನು buddha ಹೇಳೋದು. ಆ ಶರಣಾಗತಿ ಬರಬೇಕು ಅಂದರೆ ನಮಗೆ ಈ ಸಾರ ಯಾವುದು, ಅಸಾರ ಯಾವುದು ತಿಳಿಬೇಕಾಗತ್ತೆ. ಒಳಿತು ಕೆಡತುಗಳಲ್ಲ, ಸರಿ ತಪ್ಪುಗಳಲ್ಲ, ಬೇಕು ಬೇಡಗಳಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಲ್ಲ. ಯಾಕೆಂದರೆ ನನಗೆ ಇವತ್ತು ಬೇಕು ಅನ್ಸೋದು ನಾಳೆ ಬೇಡ ಅನ್ಸ್ಬೋದು, <clears throat> ನನಗೆ ಇವತ್ತು ಚೆನ್ನಾಗಿದೆ ಅನ್ಸೋದು ನಾಳೆ ಚೆನ್ನಾಗಿಲ್ಲ ಅನ್ಸ್ಬೋದು, ಇವತ್ತು ನನಗೆ ದುಃಖ ಕೊಟ್ಟಿದ್ದು ನಾಳೆ ಸುಖ ಕೊಟ್ಟಿದೆ ಅಂತ ಅನ್ನಿಸ್ಬೋದು. ಹೀಗೆ ಎಲ್ಲವೂ ಪರಿಸ್ಥಿತಿ ಮತ್ತು ಮನಸ್ಥಿತಿಗಳು ಬದಲಾಗ್ತಾ ಹೋಗ್ತಿರುತ್ತೆ. ಆದರೆ ಎಲ್ಲ ಪರಿಸ್ಥಿತಿಗಳು ಒಂದೇ ಮನಸ್ಥಿತಿ ಇರಬೇಕಂದ್ರೆ ಸಾರ ಮತ್ತು ಅಸಾರದ ವ್ಯತ್ಯಾಸವನ್ನು ನಾವು ತಿಳಿಬೇಕು. ಹಾಗಾಗಿ ಇದು ತುಂಬ ಮುಖ್ಯವಾದಂತಹ ಅಂಶ buddha ನಮಗೆ ಕಟ್ಟಿಕೊಟ್ಟಿದ್ದು. ಇದನ್ನೇ ಜೈನರಲ್ಲಿ ಮೂರು ಹೇಳ್ತಾರೆ, ಅದ್ರ ರತ್ನತ್ರಯ ಅಂತ ಹೇಳ್ತಾರೆ. ಹೇಗೆ ಅಲ್ಲಿ buddha ಶರಣತ್ರಯಗಳು ಹೇಳ್ದ, ಇಲ್ಲಿ ಜೈನರಲ್ಲಿ ರತ್ನತ್ರಯಗಳು ಅಂತಂದ್ರೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅಂತ ಈ buddha ಏನು ಹೇಳಿದ ಸಾಲುಗಳನ್ನ ಅದೇ ಸಿದ್ಧಾಂತ ಜೈನರಲ್ಲೂ ಇದೆ. ಅಂದ್ರೆ ಬುದ್ಧನೇ ತಗೊಂಡ್ರು ಜೈನರನ್ನು ನಾ ಹೇಳ್ತಾ ಇಲ್ಲ, ಸಿಮಿಲಾರಿಟೀಸ್ ಇದೆ ಅಂತ. ಈ ಸಾರ ಮತ್ತೆ ಅಸಾರವನ್ನು ನಾವು ತಿಳಿದು ಸಾರದ ಕಡೆಗೆ ಹೋಗಬೇಕು ಅಂದ್ರೆ ರತ್ನತ್ರಯಗಳ ಬೇಸಿಕ್ ಏನು ಡೆಫಿನೇಷನ್ ಇದೆ ಅದನ್ನು ತಿಳಿದು ನಾವು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ದಿನನಿತ್ಯ ಜೀವನ ಅಳವಡಿಸ್ಕೊಂಡ್ರೆ ಈ ಸಾರ ಮತ್ತೆ ಅಸಾರದ ವ್ಯತ್ಯಾಸ ತಿಳಿದು ಸಾರವನ್ನೇ ಪಡೆಯುವಂತಹ ಒಂದು ಸ್ವಭಾವ ನಮ್ಮಲ್ಲಿ ಮೂಡೋದಕ್ಕೆ ಶುರು ಆಗುತ್ತೆ. ಸಮ್ಯಕ್ ದರ್ಶನ ಅಂದ್ರೆ ಸರಿಯಾದ ದರ್ಶನ. ಸರಿಯಾದ ದರ್ಶನ ಅಂದ್ರೆ ಏನು? ಎಲ್ಲವನ್ನೂ ನೋಡ್ತಿರ್ತೀವಿ, ಎಲ್ಲವನ್ನೂ ಹೇಗಿದೆಯೋ ಹಾಗೆ ನೋಡುವುದು. ನಮ್ಮ ಭಾವನೆಗಳ ಒಂದು ಅದನ್ನ ಅಡ್ಡಿ ತರದೇನೆ, ನನ್ನ ಪ್ರಿಜುಡೈಸ್ ಮೈಂಡ್ ಏನಿರುತ್ತೆ, ಪೂರ್ವಾಗ್ರಹ ಪೀಡಿತ ಮನಸ್ಸೇನಿರುತ್ತೆ, ಅದನ್ನ ಪಕ್ಕಕ್ಕೆ ಇಟ್ಟು, ಅದು ಯಾವಾಗಲೂ ಅಷ್ಟು ಚಿಕ್ಕ ವಯಸ್ಸಿಂದ ನಮ್ಮ ಜೊತೆಗೆ ಬಂದಿರೋದನ್ನ ತಕ್ಷಣ ಅದನ್ನ ಕಳ್ಸ್ಕೊಳ್ಳೋಕೆ ಕಷ್ಟ. ಅದನ್ನ ಅದಕ್ಕೆ ನಾವು ಯಾವುದಕ್ಕೂ ನಾವು ಈಲ್ಡ್ ಆಗ್ದೇನೆ, ಅದಕ್ಕೂ ಸೊಪ್ಪು ಹಾಕ್ದೇನೆ, ನಾವು ಅದನ್ನು ಪಕ್ಕಕ್ಕಿಟ್ಟು ನಾವು ಎಲ್ಲವನ್ನು ಮೊದಲು ಒಂದು ಕ್ಷಣವಾದರೂ ಎಲ್ಲವನ್ನು ಹೇಗಿದೆಯೋ ಹಾಗೆ ನೋಡಿ ನಂತರ ಅದನ್ನು ನಾವು ಒಪಿನಿಯನ್ ಜನರೇಟ್ ಮಾಡೋದು, ನಿರ್ಧಾರಗಳನ್ನು ತಗೊಳ್ಳೋದು, ಭಾವನೆಗಳಕ್ಕೆ ನಂತರ ನಾವು ಅದ್ರ ಕಡೆ ಗಮನ ಕೊಡೋದು ಬಿಗಿನಿಂಗ್ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಒಳ್ಳೆಯದು. ಸೊ ಇದು ಕೊನೆಗೆ ಮುಂದೆ ನಮಗೆ ಸಮ್ಯಕ್ ದರ್ಶನವು ನಮ್ಮ ಸ್ಥಿತಿಯೇ ಆಗ್ಬಿಡುತ್ತೆ. ಸೊ ಯಾವಾಗ ನಾವು ಆ ಸಮ್ಯಕ್ ದರ್ಶನದಲ್ಲಿ ಎಲ್ಲವನ್ನು ಹೇಗಿದೆಯೋ ಹಾಗೆ ನೋಡುತ್ತಾ, ಸರಿಯಾದದ್ದನ್ನೇ ನೋಡುತ್ತಾ, ಅಂದರೆ ಸರಿಯಾದದ್ದೊಂದು ಇಲ್ಲಿ ಸೂಕ್ತವಾದದ್ದು ಅನ್ನೋ ಅರ್ಥದಲ್ಲಿ ಸೂಕ್ತವಾದದ್ದನ್ನೇ ನೋಡುತ್ತಾ ಇದ್ದಾಗ ನನಗೆ ಸೂಕ್ತವಾದಂತಹ ಜ್ಞಾನ ಸಿಗುತ್ತೆ. ಸೂಕ್ತವಾದ ಜ್ಞಾನ ಯಾವುದು? ನನಗೆ ಇಷ್ಟು ದಿನ ಅನುಭವಗಳಿಂದ ಬಂದದ್ದು, ಮತ್ತೊಬ್ಬರು ಹೇಳಿದ್ದು, ಓದಿದ್ದು, ಅಭಿಪ್ರಾಯಗಳು, ಅನುಭವಗಳು ಇವೆಲ್ಲವೂ ಸೇರಿ ನನಗೊಂದು ಜ್ಞಾನ ಇರುತ್ತೆ, ಅದು ಮಾಹಿತಿ ಆಗಿರುತ್ತೆ. ಯಾವಾಗ ಎಲ್ಲವನ್ನೂ ಸಮಷ್ಟಿಯಲ್ಲಿ ನೋಡ್ತೀವಿ ಆಗ ಅದು ಜ್ಞಾನ ಆಗತ್ತೆ. ಅಂತಹ ಸಮಷ್ಟಿಯಲ್ಲಿ ನೋಡುವ ಜ್ಞಾನ ನಮಗೆ ಬರಬೇಕು ಅಂದರೆ ಸಮಷ್ಟಿಯಲ್ಲಿ ನೋಡುವಂತಹ ಮನಸ್ಥಿತಿ ನಮಗೆ ಮೊದಲು ಬರಬೇಕು. ಯಾವಾಗ ನಮಗೆ ಸಮಷ್ಟಿಯಲ್ಲಿ ಎಲ್ಲವನ್ನೂ ಭಾವನೆಗಳಿಗೆ ಅಂಟಿಕೊಳ್ಳದೆ ಹಾಗೆ ನೋಡಿ, ನಂತರ ನಮಗೆ ಎಲ್ಲವೂ ಹೇಗಿದೆಯೋ ಹಾಗೇ ಗ್ರಹಿಸುವ ಸಮ್ಯಕ್ ಜ್ಞಾನ ಬಂದಾಗ ನಮ್ಮಲ್ಲಿ ಸಮ್ಯಕ್ ಚಾರಿತ್ರ್ಯ ಮೂಡುತ್ತೆ. ಅಂದರೆ ಎಲ್ಲ ಜೊತೆಗೆ ಯಾವಾಗ ಹೇಗೆ ವರ್ತಿಸಬೇಕೋ ಹಾಗೆ ವರ್ತಿಸುವುದನ್ನು ನಾವು ಕಲಿತೀವಿ. ಹೇಗೆ ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಪ್ರತಿ ಬಾರಿ ಅವನು ಆ ಬಾಲ್ ಜೊತೆಗೆ ಆ ಪ್ರೆಸೆಂಟ್ ಮೂಮೆಂಟಲ್ಲೇ ಆಟ ಆಡ್ತಾನೋ ಆ ರೀತಿ ಜೀವನ ಪ್ರತಿ ಸಾರಿ ಹೊಸ ಹೊಸದಾಗೆ ಬೌಲಿಂಗ್ ಮಾಡ್ತಿರತ್ತೆ ನಮ್ಮ ಕಡೆಗೆ. ಅದನ್ನು ನಾವು ಗ್ರಹಿಸ್ತಾ ಹಳೆ ಸಲ ನಾನು ಹೇಗೆ ಆಡಿದೆ ಈಗಲೂ ಹಾಗೆ ಆಡ್ತೀನಿ ಅನ್ನೋದಕ್ಕಿಂತ ಎಸಿತಿರೋ ಬಾಲ್ ಹೇಗಿದೆ, ಅದನ್ನು ನಾನು ಈಗಿರೋ ಪರಿಸ್ಥಿತಿಯಲ್ಲಿ ಹೇಗೆ ಆಡಬೇಕು. ಫಸ್ಟ್ ಓವರಲ್ಲಿ ಅವನು ಆಡುವಂತಹ ಒಂದು ರೀತಿ ಸೆಕೆಂಡ್ ಓವರ್ಗೋ 10th ಓವರ್ಗೋ ಅಥವಾ ಲಾಸ್ಟ್ ಓವರ್ಸಲ್ಲೂ ಇರಲ್ಲ. ಯಾಕೆಂದರೆ ಅಷ್ಟೊತ್ತಿಗೆ ಫಸ್ಟ್ ಓವರಿಂದ ಲಾಸ್ಟ್ ಓವರ್ಗೆ ಪರಿಸ್ಥಿತಿ ಬದಲಾಗಿರುತ್ತೆ. ಮತ್ತು ಅವನು ಸೆಮಿಫೈನಲ್ಸಲ್ಲಿದ್ದಾನ, ಎಂಟ್ರೆನ್ಸಲ್ಲಿದ್ದಾನ, ಫೈನಲ್ಸಲ್ಲಿದ್ದಾನ, ಎಲ್ಲ ಥರ ಒತ್ತಡಗಳ ಮಧ್ಯೆಯೂ ಅವನು ಆ ಪರಿಸ್ಥಿತಿಗೆ ತಕ್ಕಂತೆ ಆಟ ಆಡುವನು ಬಹು ಶ್ರೇಷ್ಠ ಆಟಗಾರ ಆಗಿರ್ತಾನೆ. ಹಾಗೆ ಜೀವನವೂ ಅಷ್ಟೇ, ನನ್ನ ಮೊದಲ ಓವರ್ಗೂ 10ನೇ ಓವರ್ಗೂ 20ನೇ ಓವರ್ಗೂ ವ್ಯತ್ಯಾಸ ಇರುತ್ತೆ. ನಾ ವ್ಯತ್ಯಾಸವನ್ನು ತಿಳಿತಾ ಆಗ ಬಂದಂತಹ ಬಾಲ್ ಹೇಗಿದೆ, ನಾನಿವತ್ತು ಸ್ಕೋರ್ ಮಾಡ್ತಾ ಇದ್ದೀನ, ಟಾರ್ಗೆಟ್ ರೀಚ್ ಮಾಡಬೇಕಾ, ಈ ಪ್ರತಿ ಬಾರಿಯೂ ನನ್ನ ಪರಿಸ್ಥಿತಿಗಳನ್ನ ನೋಡ್ತಾ ಹೋದಾಗ ಸಾರ ಮತ್ತು ಅಸಾರವನ್ನು ನಾವು ವ್ಯತ್ಯಾಸ ನೋಡೋದಕ್ಕೆ ಸಾಧ್ಯ. ಹಾಗೆ ಗುಂಡಪ್ಪ ತುಂಬ ಒಳ್ಳೆ ಕಗ್ಗ ಹೇಳ್ತಾರೆ. ಪ್ರಾಕ್ತನದ ವಾಸನೆಯೇ ಮನಕ್ಕೆ ಮೊದಲಿನ ಮಂತ್ರಿ, ಯುಕ್ತಿಗಳ ತನಗೊಪ್ಪುವಂತೆ ತಿರುಗಿಪುದು, ಸೂಕ್ತವೆನಿಪುದು ಸಹಜರೀತಿ ತನ್ನ ತರ್ಕವನೇ, ಗುಪ್ತದಳು ಕುಟಿಲವಿದು ಮಂಕುತಿಮ್ಮ. ಪ್ರಾಕ್ತನದ ವಾಸನೆ ಅಂದರೆ ನನ್ನ ಪ್ರೀವಿಯಸ್ ವಾಸನೆಗಳು, ಅಂದರೆ ನನ್ನ ಪಾಸ್ಟ್ ಎಕ್ಸ್ಪೀರಿಯನ್ಸ್ಗಳಾಗಿರ್ಬೋದು, ಮುಂಚೆ ಪಡೆದುಕೊಂಡಂತಹ ಮಾಹಿತಿ, ಜ್ಞಾನ, ಇಂಥವೇ ನಮ್ಮ ಮೊದಲ ಮಂತ್ರಿ. ಉದಾಹರಣೆಗೆ ನಾವು ರಾತ್ರಿ ಬೈಕಲ್ಲಿ ಹೋಗ್ತಿರ್ತೀವಿ, ಬೀದಿ ನಾಯಿ ಒಂದು ನಮಗೆ ಕಾಣಿಸಿದಾಗ ಮೊದಲು ನಮಗೆ ತಲೆ ಹೋಗೋದು, ನಾನು ಮುಂದೆ ಹೋಗ್ಬಿಟ್ರೆ ಹಿಂದೆ ಅಟ್ಟಿಸ್ಕೊಂಡು ಬರುತ್ತೆ, ನಮ್ಮನ್ನು ಕಚ್ಚಬಹುದು, ಇಂಥದ್ದೇ ಮೊದಲು ನಮಗೆ ಬರುತ್ತೆ. ಪ್ರಾಕ್ತನದ ವಾಸನೆ ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಏನಿರುತ್ತೆ, ಅಥವಾ ಒಂದು ಖಾಲಿ ರಸ್ತೆಯಲ್ಲಿ ಹೋಗ್ತಿದ್ದಾಗ ಕಳ್ಳ ಬರ್ಬೋದು, ಮತ್ತೊಂದು, ಇದೆಲ್ಲ ನಮಗೆ ಅಪಾಯಗಳ ಆತಂಕ. ಯಾಕಂದರೆ ಮುಂಚೆ ಎಲ್ಲ ನಮಗಾಗಿರ್ಬೋದು, ಇನ್ನೊಬ್ರಿಗಾಗಿರ್ಬೋದು, ಇಂಥದ್ದು ನಮಗೆ ಪಾಸ್ಟ್ ಎಕ್ಸ್ಪೀರಿಯನ್ಸ್ ನಮ್ಮ ತಲೆಗೆ ಬರುತ್ತೆ. ಇದೇ ನಮ್ಮ ಮೊದಲ ಮಂತ್ರಿ. ಯಾಕಂದರೆ ನಮ್ಮ ಸರ್ವೈವಲ್ಗೆ ಎಲ್ಲಿ ಆದಷ್ಟು ಅಪಾಯಗಳನ್ನೇ, ಅಂದರೆ ಮೈಂಡ್ ಎವಾಲ್ವ್ ಆಗಿದ್ದ ಕಾಲಕ್ಕೆ ನಾವು ಹೋದಾಗ, ಮನುಷ್ಯನ ಮೈಂಡ್ ಎವಾಲ್ವ್ ಆಗಿದ್ದ ಕಾಲಕ್ಕೆ ನಾವು ಹೋದಾಗ, ಆಗಿನ ಕಾಡಿನ ವಾತಾವರಣದಲ್ಲೇ ಬದುಕಿದಂತಹ ಮನುಷ್ಯ ಪ್ರತಿ ಕ್ಷಣವೂ ಒಂದಲ್ಲ ಒಂದು ಅಪಾಯದ ಜೊತೆಗೆ ಅವನು ಬದುಕಿದ್ರಿಂದ ಎಲ್ಲವನ್ನು ಮೊದಲು ಅವನು ಎಚ್ಚರಿಕೆಯಿಂದ ನೋಡೋನು, ಭಯದಲ್ಲೇ ನೋಡೋಣ. ಯಾಕಂದರೆ ಮುಂದೆ ಒಂದು ಹೆಜ್ಜೆ ಇಡೋಕ್ಕೂ ಮುಂಚೆ ಅಪಾಯ ಇದೆಯಾ, ಯಾವುದರಿಂದ ಅಪಾಯ ಇರ್ಬೋದು ಅಂತ ಆದಷ್ಟು ಅದು ಅಪಾಯಗಳನ್ನೇ ಅದು ಕಾಂಪೀಟ್ ಮಾಡುವಂತಹ ಮನಸ್ಥಿತಿ ಬುದ್ಧಿಗೆ ಬೆಳೀತಾ ಬಂದಿದೆ ಎವಲ್ಯೂಷನಲ್ಲಿ. ಈಗಲೂ ನಾವು ಅದೇ ರೀತಿಯಲ್ಲೇ ಯೋಚನೆ ಮಾಡುವುದು. ಆದರೆ ಅವತ್ತಿನ ಪರಿಸ್ಥಿತಿಗಳು ಹೇಗೆ, ಇವತ್ತಿನ ಪರಿಸ್ಥಿತಿ ಹೇಗೆ, ನಾನು ಈಗ ನಮ್ಮ ಮೈಂಡ್ನ ಹೇಗೆ ಟೇಮ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ ಅಂದರೆ ನಾನು ಮೈಂಡ್ ಹೇಳಿದ್ರನ್ನೇ ನಾವು ಕೇಳ್ತಾ ಹೋಗ್ತೀವಿ. ಸರ್ವೈವಲ್ನ ಹೊರತಾಗಿಯೂ ಎಲ್ಲವನ್ನೂ ಅದೇ ಆಸ್ಪೆಕ್ಟಲ್ಲಿ ನೋಡ್ತೀವಿ. ಒಬ್ಬ ಹೊಸ ವ್ಯಕ್ತಿ ಪರಿಚಯ ಆದರೂ ನಾವು ಭಯದಲ್ಲಿ ನೋಡ್ತೀವಿ, ಒಂದು ಹೊಸ ವಿಷಯ ಪರಿಚಯ ಆದಲೂ ಭಯದಿಂದ ನೋಡ್ತೀವಿ, ಹೊಸ ವಸ್ತು ಬಂದ ಭಯದಿಂದ ನೋಡ್ತೀವಿ, ಅಥವಾ ಆತಂಕಕ್ಕೊಳಗಾಗ್ತೀವಿ. ಕುತೂಹಲಕ್ಕಿಂತ ಇಂಥ ಭಾವನೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನು ಹೇಗೆ ಹೊಸದಾಗಿರೋದನ್ನು ಗ್ರಹಿಸುವುದು ಹೇಗೆ, ಹೊಸದನ್ನು ನಾನು ಹೊಸದಾಗಿ ಗ್ರಹಿಸುವುದು ಹೇಗೆ, ಇವೆಲ್ಲವೂ ಬರಬೇಕಂದ್ರೆ ಪ್ರಾಪ್ತ ವಾಸನೆ, ಆ ಮೊದಲ ಮಂತ್ರಿ ಏನಿದೆ ಅವನನ್ನು ಕೇಳಬೇಕು, ಎಷ್ಟು ಕೇಳಬೇಕು ಅನ್ನೋ ಕೇಳಬೇಕು. ಯುಕ್ತಿಗಳ ತನಗೊಪ್ಪುವಂತೆ ತಿರುಗೊಪ್ಪುವುದು. ಯಾವಾಗ ನಾವು ಪಾಸ್ಟ್ ಎಕ್ಸ್ಪೀರಿಯನ್ಸಸ್ಗೆ ಈ ಮೊದಲ ಮಂತ್ರಿನೇ ಕೇಳ್ತಾ ಹೋಗ್ಬಿಡ್ತೀವಿ, ಆ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ಹೊಸದನ್ನು ಕಾಂಪೀಟ್ ಮಾಡ್ತಿರ್ತೀವಿ. ಹೊಸದನ್ನು ಹೇಗಿದೆಯೋ ಹಾಗೆ ನಮಗೆ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಸೂಕ್ತವೆನಿಪುದು ಸಹಜ ರುಚಿ ತನ್ನ ತರ್ಕವನ್ನೇ, ತನಗೆ ಯಾವ್ದು ಸರಿ ಅನ್ಸುತ್ತೋ ಅದೇ ಸರಿ. ಆ ಹೊಸದು ಯಾವ ರೀತಿ ಇದನ್ನು ನಾವು ಗ್ರಹಿಸಕ್ಕೆ ಹೋಗದೆ ನನಗೆ ಅನ್ಸುತ್ತೋ ಅದನ್ನೇ ಸರಿ ಅಂತ ಅದ್ರ ಮೇಲೆ ಇಂಪೋಸ್ ಮಾಡ್ತೀವಿ. ಹೊಸ ವ್ಯಕ್ತಿ ಪರಿಚಯ ಆದಾಗ ಅಥವಾ ಹಳೆ ಮ್ಯಾನೇಜರ್ ಇರ್ತಾನೆ, ಆ ಜಾಗಕ್ಕೆ ಹೊಸ ಮ್ಯಾನೇಜರ್ ಬರ್ತಾನೆ, ಆಫೀಸಲ್ಲಿ ಹೊಸ ಹಳೆ ಟೀಮ್ ಲೀಡರ್ ಅಂತ ಹೊಸ ಟೀಮ್ ಲೀಡರ್ ಬರ್ತಾನೆ, ನನಗೆ ಹಳೆ ಟೀಮ್ ಲೀಡರ್ ಜೊತೆ ಹೀಗಾಗಿತ್ತು, ಇವನ ಜೊತೆ ಹಾಗಾಗಬಾರ್ದು ಅನ್ಸುತ್ತೆ, ಅತ್ತೆಗೆ ಸೊಸೆ ಜೊತೆಗೆ ಆ ರೀತಿ ಆಗ್ಬೋದು, ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಆಗ್ಬೋದು, ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಸಂಬಂಧಪಟ್ಟಂಗೆ ಹಳೆ ಸಂಬಂಧ ಈ ರೀತಿ ನೋವು ಕೊಟ್ಟಿದೆ, ಹೊಸ ಸಂಬಂಧ ಹೇಗೆ, ಎಲ್ಲವನ್ನು ನಾವು ಪಾಸ್ಟ್ ಜೊತೆಗೆ ನೋಡ್ತಾ ಹೋಗ್ತೀವಿ. ಯಾಕೆ ಅಂದರೆ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡಬಾರ್ದು, ಮತ್ತೆ ಮತ್ತೆ ನಾವು ಅದೇ ನೋವನ್ನು ಅನುಭವಿಸಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಹಳೆದನ್ನು ರೆಫರೆನ್ಸ್ ತಗೋತೀವಿ. ಆದರೆ ಆ ಹಳೆದ ರೆಫರೆನ್ಸ್ ತಗೊಳ್ಳೋವಾಗ ಹೊಸಬರನ್ನು ಹೇಗೆ ನೋಡಬೇಕು, ಹೊಸ ವಿಷಯವನ್ನು ಹೇಗೆ ನೋಡಬೇಕು ಅನ್ನೋದನ್ನು ನಾವು ಮರ್ತೇ ಬಿಡ್ತೀವಿ. ಹಳೆದ್ರ ಆಧಾರದ ಮೇಲೆ ಅವ್ರ ಜೊತೆ ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತೀವಿ ಎಷ್ಟೋ ಬಾರಿ. ಆಗ ನಾವು ಹೊಸದಾಗಿ ಬೆಳೆಯೋದಕ್ಕೆ ಸಾಧ್ಯವೇ ಆಗಲ್ಲ. ಹೊಸ ಸಂಬಂಧಗಳನ್ನು ಹಳೆ ಅನುಭವಗಳ ಆಧಾರದ ಮೇಲೆ ನೋಡ್ತಾ ಹೋಗ್ತೀವಿ. ತುಂಬ ಸಮಯ ತಗೊಳುತ್ತೆ, ಛೇ ನಾನು ಹೀಗೆ ಅನ್ಕೋಬಾರ್ದಾಗಿತ್ತು ಅಂತೆಲ್ಲ ಅನ್ಸೋಂಥದ್ದಿದೆ. ಮತ್ತು ಪ್ರತಿ ಸಲ ಎಷ್ಟೋ ಸರಿ ನಾನು ಬ್ಲೈಂಡಾಗೆ ನಂಬಿದಾಗ ಪದೇ ಪದೇ ಬ್ಲೈಂಡಾಗಿ ಮೋಸ ಹೋಗೋದು ಎರಡು ರೀತಿಯಲ್ಲೂ ಇರುತ್ತೆ. ಇದೆರಡೂ ಒಂದು ನಾವು ಮೀರಬೇಕು ಅಂದರೆ ಎಲ್ಲವನ್ನೂ ಹೇಗಿದೆಯೋ ಹಾಗೆ ನೋಡುವ, ಪ್ರೆಸೆಂಟಲ್ಲೇ ಬದುಕುವಂತಹ, ಹಳೆದನ್ನು ಹೆಚ್ಚಾಗಿ ನಾವು ಅವಲಂಬಿತವಾಗದೆ ಅದರ ಮೇಲೆ ಭಾವನೆಗಳನ್ನು ಹೇರದೆ ಅದನ್ನು ಒಂದು ಮಾಹಿತಿಯಾಗಿ ಪರಿಗಣಿಸಿದಾಗ ನಮಗೆ ಸಾರ ಮತ್ತು ಅಸಾರ ತಿಳಿಯುತ್ತೆ. ಹೀಗಾಗಿ ಈ ಮೊದಲ ಮಂತ್ರಿ ಏನಿದ್ದಾನೆ ಅವನ ಮಾತು ಎಷ್ಟು ಕೇಳಬೇಕೋ ಅಷ್ಟೇ ಕೇಳೋದು ನಮಗೆ ಗೊತ್ತಿರಬೇಕು. ಸೂಕ್ತವೆನಿಪುದು ಸಹಜ ರುಚಿ ತನ್ನ ತರ್ಕವನ್ನೇ, ಆ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಪ್ರಾಕ್ತ ವಾಸನೆ, ಆ ಮೊದಲ ಮಂತ್ರಿ ಅವನು ಹೇಳಿದ ಸರಿ ಅನ್ಕೊಂಡು ನಾವು ಮುಂದೆ ಹೋಗ್ಬಿಡ್ತೀವಿ. ಗುಪ್ತದಳು ಕುಟಿಲವಿದು ಮಂಕುತಿಮ್ಮ. ಇದರಿಂದಲೇ ನಾವು ನಿಜವಾದ ಸುಖವನ್ನ ಅಥವಾ ನೆಮ್ಮದಿಯನ್ನ ಪಡ್ಕೊಳ್ಳೋಕೆ ವಂಚಿತರಾಗ್ತದೆ. ಯಾಕೆಂದ್ರೆ ನಮ್ಮ ಪೂರ್ವಾಗ್ರಹ ಪೀಡಿತ ಮನಸ್ಸು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಸಾರ ಮತ್ತು ಅಸಾರ ವ್ಯತ್ಯಾಸ ಯಾಕೆ ಗೊತ್ತಾಗಲ್ಲ ಅಂದ್ರೆ, ನಾವು ಈ ಪ್ರಾಕ್ತ ವಾಸನೆ ಏನಿದೆ, ಮೊದಲ ಮಂತ್ರಿ ಏನಿದೆ, ಅವನನ್ನೇ ನಾವು ಹೆಚ್ಚು ಕೇಳ್ತಾ ಹೋಗೋದ್ರಿಂದ ಸಾರ ಮತ್ತು ಅಸಾರ ವ್ಯತ್ಯಾಸ ತಿಳಿಯೋದಿಲ್ಲ. ಯಾವಾಗ ಸಾರ ಅಸಾರ ವ್ಯತ್ಯಾಸ ತಿಳಿಯೋದಿಲ್ಲ, ಸಾರದ ಕಡೆಗೆ ನಾನು ನಡೆಯೋದಿಲ್ಲ, ನನ್ನ ನಡತೆ ಬದಲಾಗೋದಿಲ್ಲ, ನಾನು ಯೋಚನೆ ಮಾಡುವ ರೀತಿ ಬದಲಾಗೋದಿಲ್ಲ. ನಾನು ಬದಲಾಗದೆ, ನಾನು ಸ್ವಭಾವದಿಂದ, ಗುಣಗಳಿಂದ, ಭಾವನೆಗಳ ವಿಷಯದಲ್ಲಿ ನಾನು ಬದಲಾಗದೆ ಅಧ್ಯಾತ್ಮದಲ್ಲಿ ಪ್ರಯೋಜನವಾಗೋದಿಲ್ಲ. ಹಾಗಾಗಿ ತುಂಬ ಪ್ರತಿನಿತ್ಯದ ಸರಳ ಜೀವನವನ್ನು ಮೊದಲು ಸುಧಾರಿಸುವ ಕಡೆಗೆ buddha ಹೆಚ್ಚು ಮಹತ್ವ ಕೊಡ್ತಾನೆ. ಯಾಕೆ ಇದೆಲ್ಲವೂ ಆಗದೆ ಬರೀ ಧ್ಯಾನದಲ್ಲಿ ಕೂತ್ರೆ ಪ್ರಯೋಜನ ಇಲ್ಲ. ಮೊದಲು ಜೀವನವನ್ನು ನೋಡುವ ರೀತಿ, ಅರಿಯುವ ರೀತಿ ಮತ್ತು ಜೀವನವನ್ನು ನಡೆಸಿಕೊಳ್ಳುವ ರೀತಿ ಬದಲಾಗಬೇಕು. ಅದಕ್ಕೆ ಗುಂಡಪ್ಪ ಈ ರೀತಿ ಹೇಳ್ತಾರೆ: ಹೊಸ ಹೊಸಬನಾಗುವನು ಅನುಕ್ಷಣಂ ಮಾನವನು, ವಸುಧೆಯ ಮೂಸೆಯಲ್ಲಿ ಪುಟಪಾಕವರಿತು, ರಸಮೂರ್ತಿಯಾಗುವನು ಜಗದಾತ್ಮ ಮತಿ ಬೆಳೆಯೇ, ಕಸವೆಲ್ಲ ಕಳೆದವನು ಮಂಕುತಿಮ್ಮ. ವಸುಧೆಯ ಮೂಸೆಯಲ್ಲಿ ಪುಟಪಾಕವರಿತು ಅಂತ. ಈ ಜೀವನವೇ ಒಂದು, ಈ ನಮ್ಮ ಜೀವನ ಏನಿದೆ ಅದೇ ಒಂದು ಪಾಕಶಾಲೆ ಅಂತ ಆದರೆ, ಹೊಸ ಹೊಸಬನಾಗುವನು ಅನುಕ್ಷಣಂ ಮಾನವನು. ಅವನು ದಿನ ಉಪ್ಪು ರುಚಿ ಎಲ್ಲವನ್ನು ನೋಡ್ತಾ ನೋಡ್ತಾ ಯಾವ್ದು ಸರಿ ಯಾವತ್ತಂತ ಅವನು ದಿನ ನೋಡ್ತಾ ನೋಡ್ತಾ ಹೊಸ ಹೊಸಬನಾಗುವನು ಅನುಕ್ಷಣ ಮಾನವನು. ದಿನ ದಿನ ಹೊಸ ಮನುಷ್ಯ ಆಗಬೇಕು. ಯಾಕಂದರೆ ದಿನ ದಿನ ಹೊಸ ಅನುಭವಗಳೇ ನಮಗೆ ಬರ್ತಿರೋದ್ರಿಂದ ಅದನ್ನು ನಾವು ಹೊಸ ಅನುಭವವಂತೆಯೇ ನೋಡಿದಾಗ ನಾನು ಕೂಡ ಅದ್ರ ಜೊತೆಗೆ ಬೆಳೀತಾ ಹೋಗ್ತೀನಿ. ವಯಸ್ಸಿಂದ ಬರೀ ಬೆಳೆಯೋದಲ್ಲ, ನಾವು ಸ್ವಭಾವದಿಂದಲೂ ಬೆಳೀತಾ ಹೋಗಬೇಕು. ಬೇಂದ್ರೆ ಅಜ್ಜ ಬದುಕಿದ್ದಾಗಲೇ ಈ ಪರಿಸ್ಥಿತಿ ಬಂದಿತ್ತು ಅವ್ರ ಸ್ಟೇಟ್ಮೆಂಟ್ಗೆ. ಬೇಂದ್ರೆ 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 ಅಂತ ಎಲ್ಲ ಕಡೆ ಪ್ರಚಾರ ಆಗ್ಬಿಟ್ಟಿರುತ್ತೆ. ಒಬ್ರು ಕೇಳ್ತಾರೆ ಬೇಂದ್ರೆ ಅಜ್ಜಂಗೆ, ಏನಿದು ಬೇಂದ್ರೆ ಬೇಂದ್ರೆ ಅಂತಾರಲ್ಲ, ಏನು ಹಾಗಾದ್ರೆ? ಇಲ್ಲಪ್ಪ, ಬೇಂದ್ರೆ ಬೇಂದ್ರೆ ಅಲ್ಲ, ಬೆಂದು ಬದುಕಿದರೆ ಬೇಂದ್ರೆ ಅಂತ ಗುಂಡಪ್ಪ ಇದು ಬೇಂದ್ರೆ ಅಜ್ಜ ಅದನ್ನ ವಿವರಣೆ ನೀಡ್ತಾರೆ. ನಾನು ಬೆಂದು ಬದುಕಬೇಕು, ಈಸಬೇಕು, ಇದ್ದು ಜಯಿಸಬೇಕು. ಅದಾಗಬೇಕಂದ್ರೆ ನಾನು ಹೊಸ ಹೊಸಬನಾಗ್ತಾ ಹೋಗ್ಬೇಕು. ಹೊಸ ಹೊಸ ಅನುಭವಗಳಿಗೆ, ಹೊಸ ಹೊಸ ನೋವುಗಳಿಗೆ, ಹೊಸ ಹೊಸ ನಲಿವುಗಳಿಂದ ನಾನು ಹೊಸ ಹೊಸ ನನ್ನ ಸ್ವಭಾವವನ್ನು ಉನ್ನತಿಯ ಕಡೆಗೆ ಕರ್ಕೊಂಡು ಹೋಗಬೇಕು. ನಾನು ಯೋಚನೆ ಮಾಡೋ ರೀತಿಯೂ ಕೂಡ ಬದಲಾಗ್ತಾ ಹೋಗಬೇಕು. ರಸಮೂರ್ತಿಯಾಗುವನು ಜಗದಾತ್ಮ ಮತಿ ಬೆಳೆಯ. ಯಾವಾಗ ಅವನಿಗೆ ಜಗದಾತ್ಮಮತಿ ಅಂದರೆ ಸಮಷ್ಟಿಯಲ್ಲಿ ನೋಡುವಂತಹ ಬುದ್ಧಿ ಅವನಿಗೆ ಬೆಳೆಯುತ್ತೋ ಆಗ ರಸಮೂರ್ತಿಯಾಗುವನು. ಅವನಿಗೆ ಎಲ್ಲ ರೀತಿಯ ರಸಗಳನ್ನು, ಸಾರವನ್ನು ಅವನು ಗ್ರಹಿಸ್ತಾನೆ. ಸರಿಯಾದ ಸಾರವನ್ನು ಗ್ರಹಿಸೋದ್ರಿಂದ ಜಗದಾತ್ಮ ಬೆಳೆಯುವುದು, ಜಗದಾತ್ಮ ಮತಿ ಬೆಳೆಯುವುದು ಅಂದರೆ ಸಮಷ್ಟಿಯಲ್ಲಿ ನೋಡುವಂತಹ ಅವನಿಗೆ ಒಂದು ಸ್ಥಿತಿಗೆ ಅವನು ತಲುಪೋ ಹಾಗಾಗುತ್ತೆ. ರಸಮೂರ್ತಿಯಾಗುವನು ಜಗದಾತ್ಮ ಮತಿ ಬೆಳೆಯೇ, ಕಸವೆಲ್ಲ ಕಳೆದವನು ಮಂಕುತಿಮ್ಮ. ಅವನಲ್ಲಿ ಯಾವ ರೀತಿಯ ಕಸ ಇರೋದಿಲ್ಲ. ಯಾವ ರೀತಿ ಕಸ ಅಂದರೆ ಪ್ರಾಕ್ತ ವಾಸನೆ, ಹಳೆಯ ಪ್ರಾಕ್ತನ ವಾಸನೆ ಏನಿದೆ, ಅಸಾರವಾದದ್ದೇನಿದೆ ಅದನ್ನು ಆತ ಕಳೀತಾನೆ. ಅದಾಗಬೇಕಂದ್ರೆ ಪ್ರತಿ ಕ್ಷಣ ಹೊಸ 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 ಕ್ಷಣಗಳನ್ನು ಅವನು ಹೊಸಬನಾಗೇ ಅವನು ಕಳೀತಾ ಹೋಗಬೇಕು.
ಶೇಕ್ಸ್ಪಿಯರ್ ಒಂದು ಸಾನೆಟಲ್ಲಿ ತುಂಬ ಅದ್ಭುತವಾದ ಸಾಲುಗಳು. ನನಗೆ ಆ ಸಾನೆಟ್ ಯಾಕೆ ಇಷ್ಟ ಅಂತಂದರೆ, ಅವನು ಬರೆದು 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 ಬಹುಶಃ ಅವನಿಗೆ ಅವತ್ತು ಅದೊಂದು ಕ್ರಿಯೇಟಿವ್ ವಾಯ್ಡ್ ಕ್ರಿಯೇಟ್ ಆಗಿಬಿಟ್ಟಿರುತ್ತೆ ಶೇಕ್ಸ್ಪಿಯರ್ಗೆ. ಏನು ಬರೀಬೇಕು ಅಂತ ಗೊತ್ತಾಗಿಲ್ವೋ ಏನೋ, ಅದು ಅವನ ಸ್ಥಿತಿ ಅವನಿಗೆ ಗೊತ್ತದು. ಆ ಸಾನೆಟಲ್ಲಿ ಹೇಳ್ತಾನೆ, ಹೇಗೆ ದಿನ ದಿನವೂ ಅದೇ ಸೂರ್ಯ ಮತ್ತೆ ಮತ್ತೆ ಮೂಡಿ ಮತ್ತೆ ಮತ್ತೆ ಮುಳುಗಿದರೂ ಹೊಸ ಹೊಸದಾಗಿ ಕಾಣುತ್ತದೋ, ಅದೇ ರೀತಿ ನಾನು ಮತ್ತೆ ಮತ್ತೆ ಅದನ್ನೇ ಹೇಳಿದರೂ ಹೊಸದಾಗಿ ಅಭಿವ್ಯಕ್ತಿತ್ವ ಇರುತ್ತೆ ಅಂತ ಶೇಕ್ಸ್ಪಿಯರ್ ಒಂದು ಸಾನೆಟಲ್ಲಿ ವಿವರಿಸ್ತಾ ಹೋಗ್ತಾನೆ. ಹೇಳಿದ್ದನ್ನೇ ಹೇಳ್ತಾನೆ, ನೀನು ಉಳ್ಕೊಂಡಿಲ್ಲ ಅನ್ನೋದನ್ನು ಕೂಡ ಹೊಸದಾಗಿ ಹೇಳುವಂತಹ ಒಂದು ಕಾವ್ಯಶಕ್ತಿ ಶೇಕ್ಸ್ಪಿಯರ್ನಲ್ಲಿತ್ತು. ಹಾಗೆ ನಮಗೂ ಆ ಶಕ್ತಿ ಬರಬೇಕು, ಬರೆಯೋದಕ್ಕೆ ಅಂತಲ್ಲ, ಕನಿಷ್ಠ ಪಕ್ಷ ಯೋಚನೆ ಮಾಡೋದಕ್ಕೆ ಮತ್ತೆ ಬದುಕೋದಕ್ಕೆ. ದಿನ ದಿನವೂ ಅದೇ ಸೂರ್ಯ ಮೂಡ್ತಿರ್ತಾನೆ, ಮುಳುಗ್ತಿರ್ತಾನೆ, ದಿನ ದಿನವೂ ಅದೇ ಗೆಳೆಯರು, ನಾನು ಕೂಡ ಅದೇ ವ್ಯಕ್ತಿ. ದಿನ ಬೆಳಗ್ಗೆ ನನಗೆ ನಾನೇ ಸಿಗ್ತೀನಿ, ಬರೀ ಯಾರು ಸಿಕ್ಕಿಲ್ಲ ಅಂದರೂ ಮಲಗುವಾಗ ನನಗೆ ನಾನೇ ಸಿಗ್ತೀನಿ, ಎದ್ದೇಳ ನಾನೇ ಸಿಗ್ತೀನಿ, ಊಟ ಮಾಡುವಾಗ, ತಿಂಡಿ ಮಾಡುವಾಗ, ಮಾತನಾಡುವಾಗ ಯಾರಿಂದ ತಪ್ಪಿಸ್ಕೊಂಡ್ರು ನಮ್ಮಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನಾನು ಕೂಡ ದಿನ ದಿನ ಹೊಸಬನಾಗ್ತಾ ಹೋದಾಗ, ದಿನ ಬೆಳಗ್ಗೆ ಎದ್ದಾಗ ಹೊಸಬರನ್ನ ಭೇಟಿ ಆಗ್ತೀನಿ, ದಿನ ಮಲಗೋ ಹೊಸಬರನ್ನ ಭೇಟಿ ಆಗ್ತೀನಿ, ದಿನ ಊಟ ಮಾಡೋ ಹೊಸಬರನ್ನ ಭೇಟಿ ಆಗ್ತೀನಿ. ಆಗ ಬೇರೆ ಯಾರ ಬಗ್ಗೆ ಬೇಸರ ಆಗುತ್ತೋ ಬಿಡುತ್ತೋ, ನನಗೆ ಬೇಕು ಅಂತ ನನಗೆ ಬೇಸರ ಆಗೋದಿಲ್ಲ. ಯಾಕೆಂದರೆ ನನಗಿಂತ ಪ್ರತಿಯೊಬ್ಬನಿಗೂ ತನಗಿಂತ ಒಬ್ಬ ಒಳ್ಳೆ ಶತ್ರು ಇನ್ನೊಬ್ಬ ಇಲ್ಲ, ತನಗಿಂತ ಒಬ್ಬ ಒಳ್ಳೆ ಮಿತ್ರ ಇನ್ನೊಬ್ಬ ಇಲ್ಲ. ಹಾಗಾಗಿ ನನ್ನನ್ನು ಹೊಸ ಹೊಸಬನಾಗಿ ಮಾಡ್ಕೊಳ್ತಾ ಹೋದಾಗ ನನ್ನ ಬಗ್ಗೆಯೇ ನನಗೆ ಬೇಸರ ಮೂಡಲ್ಲ. ನನ್ನ ಬಗ್ಗೆ ನನಗೆ ಬೇಸರ ಮೂಡಲ್ಲ ಅಂದಾಗ ನನ್ನ ಜೀವನದ ಬಗ್ಗೆಯೂ ನನಗೆ ಬೇಸರ ಮೂಡಲ್ಲ. ಹೊಸ ಹೊಸಬನಾಗಿ ಆಗ್ತಾ ಹೋಗ್ಬೋದು. ಅದು ಯಾವಾಗ ಅಂದರೆ ಸಾರ ಮತ್ತು ಅಸಾರದ ವ್ಯತ್ಯಾಸ ತಿಳಿದು ಸಾರದ ಕಡೆಗೆ ನಡೆದಾಗ. ಹಾಲ ಕಾಯಿಸಿ ಹೆಪ್ಪ ನಿಕ್ಕಿ ಕಡೆದೊಡೆ ಮೊದಲು ಮೇಲೆ ಕಾಣದ ಬೆಣ್ಣೆ ತೇಲಿ ಬರುವಂತೆ ಬಾಳನಿ ಜಗದ ಮಂತುವು ಕಡೆಯಲು ಏಳುವುದು ಆತ್ಮಮತಿ ಮಂಕುತಿಮ್ಮ. ಹೇಗೆ ನಾವು ಹಾಲಿಂದ ಮೊಸರು, ಮಜ್ಜಿಗೆ, ಬೆಣ್ಣೆಯನ್ನು ಪಡಿತೀವೋ ಅದನ್ನು ಕಡಿಯೋದ್ರಿಂದ, ಹಾಲನ್ನು ಬಿಸಿ ಮಾಡೋದ್ರಿಂದ, ಈಗೆಲ್ಲ ಹೆಪ್ಪಾಕೋದ್ರಿಂದ ಇವೆಲ್ಲ ಮಾಡೋದು ನಮಗೆ ಹೇಗೆ ಹೊಸದಾಗಿ ಬೆಣ್ಣೆ ಮೂಡುತ್ತೋ, ನವನೀತ ಅಂತ ಸಂಸ್ಕೃತದಲ್ಲಿ ಅದನ್ನಂತ, ನವನೀತ ಅಂದ್ರೆ ಹೊಸದಾಗಿ ಮೂಡಿದ್ದು ಅಂತ. ಹಾಗಾಗಿ ಬೆಣ್ಣೆ ಯಾವ ರೀತಿ ಹಾಲಿಂದ ನಮಗೆ ಬೆಣ್ಣೆ ಇಷ್ಟೊಂದು ಪ್ರಕ್ರಿಯೆಗಳಿಂದ ನಮಗೆ ಹೊಸದಾಗಿ ಮೂಡುತ್ತೋ, ಹಾಗೆ ಜೀವನವೆನ್ನುವುದನ್ನು ಬಾಳನು ಈ ಜಗದ ಮಂತುವು ಕಡೆಯಲು, ನಾವು ಈ ಜಗದಲ್ಲಿ ನಾವು ಈ ಬಾಳನ್ನು ಕಡೆದಾಗ ಅಂದರೆ ನಮ್ಮ ಅನುಭವಗಳಲ್ಲಿ ನಾವು ಒಗ್ಗಿಕೊಂಡಾಗ, ಪ್ರಜ್ಞೆಯಿಂದ, ಸಮ್ಯಕ್ ದರ್ಶನದಿಂದ, ಸಮ್ಯಕ್ ಜ್ಞಾನದಿಂದ ತೊಡಗಿಕೊಂಡಾಗ ನನ್ನಲ್ಲಿ ಹೊಸದಾದಂತಹ ಸಮ್ಯಕ್ ಚಾರಿತ್ರ ಮೂಡುತ್ತೆ. ಅದೇ ನವನೀತ, ಅದೇ ಬೆಣ್ಣೆ. ಏಳುವುದು ಆತ್ಮಮತಿ ಮಂಕುತಿಮ್ಮ. ಆಗ ನಾವು ಸಮಷ್ಟಿಯಲ್ಲಿ ನೋಡುವಂತಹ ಒಂದು ಸ್ವಭಾವ ಬೆಳೆಯುತ್ತೆ. ಸಾರವನ್ನೇ ಪಡೆಯುವಂತಹ, ಅಸಾರವಾದದ್ದನ್ನು ತೊರೆದು ಸಾರವನ್ನೇ ಪಡೆದು ಅವನು ಸಾರದ ಕಡೆಗೆ ನಡೆಯುವಂತಹ ಒಂದು ಮನಸ್ಸು ಬೆಳಿಬೇಕಂದ್ರೆ ಅವನು ಈ ರೀತಿ ಹಾಲನ್ನು ಹೇಗೆ ನಾವು ಬೆಣ್ಣೆ ಮಾಡ್ಕೊಳ್ತೀವೋ, ಜೀವನವನ್ನು ನಾವು ಮಂಥನ ಮಾಡಿ, ಬದುಕಿನಲ್ಲಿ ಮಂಥನ ಮಾಡಿ ಈ ಹೊಸ ಒಂದು ಸಮ್ಯಕ್ ಜ್ಞಾನವನ್ನು, ಸಮ್ಯಕ್ ಚಾರಿತ್ರವನ್ನು ಬೆಣ್ಣೆಯ ರೀತಿ ಪಡಿಬಹುದು. ಅದಕ್ಕೆ ಶ್ರಮಿಸು ಇಳೆಯ ಗಾಣದಲ್ಲಿ ಮಂಕುತಿಮ್ಮ ಅಂತ ಗುಂಡಪ್ಪ ಅಂತಾರೆ, ಗಾಣ ಅಂತಂತಾರೆ. ಒಂದು ಅದಕ್ಕೆ ಕಾಳುಗಳನ್ನ ಹಾಕಿ ಎಣ್ಣೆ ತೆಗಿತೀವಿ, ಅದು ಹಿಂಡಿ ಅದರಿಂದ ಸಾರವನ್ನು ತಗೊಳ್ತೀವಿ ಅಂತ ಒಂದು. ಮತ್ತು ಗಾಣದಲ್ಲಿ ಆ ಎತ್ತಿರುತ್ತೆ, ನಿಂತಲ್ಲೇ ಅದು ಸುತ್ತಾ ಇರುತ್ತೆ, ಎತ್ತು ನಿಂತಲ್ಲೇ ಸುತ್ತ. ಹಾಗೆ ನಾವು ಹೊರಗೆಲ್ಲೂ ಹೋಗೋಕ್ಕಾಗಲ್ಲ. ಬಾಳು ಬಾಳದೆ ಬಿಡೋದು ಮಂಕುತಿಮ್ಮ ಅಂತ ಗುಂಡಪ್ಪ ಅಂತಾರೆ. ನಾನು ಏನೇ ಮಾಡ್ತೀವಿ ಬಾಳದಿರೋದಕ್ಕೆ ಸಾಧ್ಯವೇ ಇಲ್ಲ, ಬಾಳು ಬಾಳದೆ ಬಿಡೋದು ಮಂಕುತಿಮ್ಮ. ಹಾಗೆ ಬಾಳು ಬಾಳದೆ ಬಿಡೋದು ಇಳೆ ಶ್ರಮಿಸು ಇಳೆಯ ಗಾಣದಲ್ಲಿ, ಯಾಕಂದ್ರೆ ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ಸಾಧ್ಯ ಇಲ್ಲ ನಾವು. ಆ ನನ್ನ ಕಕ್ಷದಲ್ಲೇ ನಾನು ತಿರುಗ್ತಾ ಇರಬೇಕಾಗತ್ತೆ. ನನ್ನ ಒಂದು ಜಗತ್ತೇನು ಮಾಡ್ಕೊಂಡಿರ್ತೀವಿ, ನಮ್ಮ ಸಮಾಜ ಏನು ಮಾಡ್ಕೊಂಡಿರ್ತೀವಿ, ನನ್ನ ಒಂದು ಆಫೀಸು, ಮನೆ, ನನ್ನ ಕಮಿಟ್ಮೆಂಟ್ಸ್, ಇವೆಲ್ಲ ನಮ್ಮನ್ನು ಗಾಣದಲ್ಲಿ ಸುತ್ತಿಸ್ತಾನೆ ಇರುತ್ತೆ. ಅದು ಸುತ್ತಿಸುವಾಗ ನಾವು ಎಚ್ಚರಿಕೆಯಿಂದ ಸುತ್ತಾ ಹೋದಾಗ, ಎಲ್ಲವನ್ನು ಮಂಥನ ಮಾಡಿದಾಗ ಈ ಸಾರವೆನ್ನುವ ಎಣ್ಣೆ ನಮಗೆ ಸಿಗತ್ತೆ. ಹಾಗೆ ಶ್ರಮಿಸು ಇಳೆಯ ಗಾಣದಲ್ಲಿ ಮಂಕುತಿಮ್ಮ. ತನುವ ತಣಿಸುವ ತುತ್ತು ಮನಕ್ಕೆ ನಂಜಾದೀತು, ಮನಮೋಹ ಜೀವಕ್ಕೆ ಗಾಳವಾದೀತು, ಅನುಭವದ ಪರಿಣಾಮ ಒಂದರಿಂದೊಂದಕ್ಕೆ ಗಣಿಸಾತ್ಮ ಲಾಭವನ್ನು ಮಂಕುತಿಮ್ಮ. ನನಗೆ ಯಾವುದು ಬಾಯಿಗೆ ರುಚಿ ಅನ್ಸುತ್ತೋ ಅದು ನನಗೆ ಆರೋಗ್ಯವನ್ನು ಕೆಡಿಸಬಹುದು. ಹೇಗೆ ಮದ್ಯಪಾನ ಅತಿಯಾಗಿ ಮಾಡಿಕೊಂಡು ಅವತ್ತು ನಮಗೆ ಸುಖ ಸಿಗುತ್ತೆ, ನಾಳೆಯಿಂದ ಆರೋಗ್ಯ ಕೆಡುತ್ತೆ. ಯಾವುದೇ ವ್ಯಸನವಾಗಿರ್ಬೋದು. ಅಥವಾ ನನಗೆ ಸೈಕ್ಲಿಂಗ್ ಇಷ್ಟ ಅಂತ ಬೆಳಗ್ಗೆ ಸಂಜೆ ಸೈಕ್ಲಿಂಗ್ ಮಾಡ್ತಾ ಹೋಗ್ಬಿಟ್ರೆ ಮಂಡಿ ಸವಿಬೋದು. ಯಾವುದನ್ನು ಓದೋದಕ್ಕೆ ತುಂಬ ಇಷ್ಟ, ಓದ್ಕೊಂಡು ಹೀಗೆ ಕೂತಿದ್ರೆ ನಂಗೆ ಕತ್ನೋವು ಬರ್ಬೋದು. ಯಾವುದನ್ನು ನಾವು ಅತಿ ಮಾಡ್ತಾ ಹೋದ್ರೂ ಅಥವಾ ನಮಗೆ ಸದ್ಯಕ್ಕೆ ಹಿತ ಅಂತ ಯಾವ್ದು ಅನ್ಸುತ್ತೋ ಅದರಿಂದಲೇ ಅಹಿತವೂ ನಮಗೆ ಉಂಟಾಗಬಹುದು. ನನಗೆ ಕಾರಿಂದ ಹಿತವಾಗಿರುತ್ತೆ ಒಂದು ಕಡೆ ಇನ್ನೊಂದು ಕಡೆ ಟ್ರಾವೆಲ್ ಮಾಡೋಕ್ಕೆ, ಆದರೆ ಅದರಿಂದ ಆಕ್ಸಿಡೆಂಟ್ ಕೂಡ ಆಗಬಹುದು, ಅದರಿಂದ ಅಹಿತವೂ ಆಗುತ್ತೆ. ಈ ಹಿತ ಮತ್ತು ಅಹಿತ ಒಂದಕ್ಕೊಂದು ನಂಟ್ಕೊಂಡಿರುತ್ತೆ, ಇದು ಯಾವುದನ್ನ ಬಿಡಿಸೋದಕ್ಕಾಗಲ್ಲ. ಮನಮೋಹ ಜೀವಕ್ಕೆ ಗಾಳವಾದೀತು. ಯಾವುದು ನಮ್ಮ ಮನಸ್ಸಿಗೆ ಹಿತ ಅನ್ಸುತ್ತೋ ಅದು ನಮ್ಮ ಪ್ರಾಣಕ್ಕೆ ಅಪಾಯವಾಗಬಹುದು. ಈಗ ಹೇಗೆ ಈಗ ಒಂದು ಫೋಟೋ ತೆಕ್ಕೊಳ್ಳೋಕ್ಕೆ, ಒಂದು ಸೆಲ್ಫಿ ತೆಕ್ಕೊಳ್ಳೋಕ್ಕೆ, ರೀಲ್ ಮಾಡೋದಕ್ಕೆ ಅವ್ರಿಗೆ ಮನಸ್ಸಿಗೆ ಹಿತ ಅಂತ ಹೋಗಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡವರಿದ್ದಾರೆ. ಲೈಕ್ಸ್ ಬಂದಿಲ್ಲ, ಕಾಮೆಂಟ್ಸ್ ಸಿಕ್ಕಿಲ್ಲ, ಅಥವಾ ತುಂಬ ಕೆಟ್ಟದಾಗಿ ಕಾಮೆಂಟ್ಸ್ ಬಂತು ಮತ್ತೊಂದು ಅಂತ ಅವ್ರು ಯಾವಾಗ ಹಿತಕ್ಕೋಸ್ಕರ ಶುರು ಮಾಡಿದ್ರು ಮತ್ತೊಂದು ಅಹಿತವನ್ನೇ ಅನುಭವಿಸ್ತಾರೆ. ಅದು ಅವ್ರ ತಪ್ಪನ್ನು ಹೇಳ್ತಲ್ಲ, ಇಡೀ ಸಮಷ್ಟಿಯಲ್ಲಿ ಎಲ್ಲರದ್ದು ಕೊಡುಗೆ ಇರುತ್ತೆ ಈ ಒಂದು ಸಮಾಜದಲ್ಲಿ. ಹೀಗೆ ಹಿತ ಅಂತ ಅನ್ಸುತ್ತೆ, ಕೊನೆಗೆ ಅದು ಅಹಿತವನ್ನೇ ಕೊಡ್ತಾ ಹೋಗ್ತಿರುತ್ತೆ. ಅನುಭವ ಪರಿಣಾಮ ಒಂದರಿಂದೊಂದಕ್ಕೆ, ಒಂದು ರೀತಿಯ ಅನುಭವದಿಂದ ಒಂದು ರೀತಿಯ ಪರಿಣಾಮ, ಅದ್ರ ಮತ್ತೆ ಇನ್ನೊಂದು ರೀತಿಯ ಅನುಭವ, ಅದ್ರ ಮತ್ತೆ ಇನ್ನೊಂದು ರೀತಿ, ಅದನ್ನು ಬಟರ್ಫ್ಲೈ ಎಫೆಕ್ಟ್ ಅಂತ ಏನು ಕರೀತಾರೆ, ಒಂದು ಇನ್ನೊಂದಕ್ಕೆ ಅಂಟ್ಕೊಂಡಿರೋ ಹಾಗೆ ಗಣಿಸಾತ್ಮ ಲಾಭವನ್ನು ಮಂಕುತಿಮ್ಮ. ಇದರಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಆತ್ಮದ ಲಾಭ ಯಾವುದು? ನಾವು ಬರೀ ಮನಸ್ಸಿಗೆ ಹಿತವನ್ನು ನೋಡಬಾರ್ದು, ಬಾಯಿ ರುಚಿಗಷ್ಟೇ ನೋಡಬಾರ್ದು. ಆತ್ಮದ ಲಾಭ ಏನು ಅಂತ ನೋಡು. ಬರೀ ಮನಸ್ಸಿನ ಲಾಭ, ಬುದ್ಧಿಯ ಲಾಭವನ್ನೇ ನೋಡಬೇಡ, ಆತ್ಮದ ಲಾಭವನ್ನು ನೋಡು. ಆಗ ಮಾತ್ರ ಸಾಧ್ಯ ಆಗೋದು ನಮಗೆ ಸಾರ ಯಾವುದು ಅಸಾರ ಯಾವುದು ಅಂತ ತಿಳಿಯೋದಕ್ಕೆ. ಮನಸ್ಸಿಗೆ ಹಿತವಾದದ್ದೆಲ್ಲವೂ ಹಿತವೇ ಆಗಿದ್ದರೂ ಅದು ಮುಂದೊಂದಿನ ಅಹಿತವಾಗಬಹುದು. ಹಾಗಾಗದು ಸಾರವಲ್ಲ. ಯಾವುದು ಸಾರವೋ ಅದು ನನಗೂ ಹಿತವಾಗಿರುತ್ತೆ, ಎಲ್ಲರಿಗೂ ಹಿತವಾಗಿರುತ್ತೆ, ಮತ್ತು ಸದಾಕಾಲ ಹಿತವಾಗಿರುತ್ತೆ. ಹಾಗಾಗಿ ಅಂತಹ ಸಾರವನ್ನು ಪಡಿಬೇಕಂದ್ರೆ ಆತ್ಮ ಲಾಭವನ್ನೇ ನೋಡಬೇಕು ಅಂತ ಗುಂಡಪ್ಪ ನಮಗೆ ಒಂದೊಳ್ಳೆಯ ಒಂದು ಉಪಾಯವನ್ನು ಕೊಡ್ತಾರೆ. ಇದೇ ರೀತಿ ಲಾವಸು ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾನೆ. ಯಾವುದು ಹೆಚ್ಚು ಪ್ರಿಯಕರ, ನಿನ್ನ ಹೆಸರೋ ನಿನ್ನ ಸೌಖ್ಯವೋ? ಯಾವುದು ಹೆಚ್ಚು ಅಮೂಲ್ಯ, ನಿನ್ನ ಸೌಖ್ಯವೋ ನಿನ್ನ ಆಸ್ತಿಯೋ? ಯಾವುದು ಹೆಚ್ಚು ಅನಿಷ್ಟ, ಲಾಭವೋ ನಷ್ಟವೋ? ಹೇಗೆ ದಾಸರು ಯಾರು ಹಿತವರು ನಿನಗೆ ಈ ಮೂವರೊಳಗೆ ಅಂತ ಕೇಳ್ತಾರೆ, ಹಾಗೆ ಲಾವೋಸು ಕೂಡ ಕೇಳ್ತಾ ಇದ್ದಾನೆ, ಯಾರು ನಿನಗೆ ಹೆಚ್ಚು ಪ್ರಿಯಕರ, ಹೆಸರೋ ಸೌಖ್ಯವೋ ಅಂತ ಕೇಳ್ತಾನೆ. ಮೊದಲು ಹೆಸರು ಕೇಳ್ತಾನೆ, ಸೌಖ್ಯ ಕೇಳ್ತಾನೆ. ಅದರಲ್ಲಿ ಸೌಖ್ಯವನ್ನೇ ನಾವು ಬಯಸೋದಾದರೆ ಅದರಲ್ಲಿ ಮತ್ತೆ ಕೇಳ್ತಾನೆ, ಹೆಚ್ಚು ಅಮೂಲ್ಯ ಯಾವುದು, ಸೌಖ್ಯವೋ ಆಸ್ತಿಯೋ? ನಿನಗೆ ಸೌಖ್ಯವೇ ನಿನಗೆ ಹೆಚ್ಚು ಅಮೂಲ್ಯವಾದರೆ ಅದಕ್ಕಿಂತ ಅಮೂಲ್ಯ ಆಸ್ತಿನ ಸೌಖ್ಯವ ಅಂತ ಒಂದಕ್ಕೊಂದು ನಾವು ಬಿಡ್ತಾ ಹೋದಾಗ, ಇಲ್ಲ ಇದಕ್ಕಿಂತ ಅದು ಚಿನ್ನ ಅಂದಾಗ, ಹಾಗಾದ್ರೆ ಇದಕ್ಕೆ ನಿನ್ನ ಯಾಚ ಅಂತ ಮತ್ತೂ ನಮಗೆ ಆಪ್ಷನ್ಸ್ ಕೊಡ್ತಾ ಹೋಗ್ತಾನೆ ಲಾವೋಸು. ಯಾವ್ದು ಹೆಚ್ಚು ಅನಿಷ್ಟ, ಲಾಭವೋ ನಷ್ಟವೋ ಅಂತ ಕೇಳ್ತಾನೆ. ಸೌಖ್ಯ ಅಂದಾಗ ಲಾಭ ಅಂತ ಅನ್ಸುತ್ತೆ, ಆಸ್ತಿನೂ ಲಾಭ ಅನ್ಸುತ್ತೆ. ಅದರಲ್ಲಿ ಹೆಚ್ಚು ನಿಮಗೆ ಅನಿಷ್ಟ ಯಾವುದು, ಲಾಭವೋ ನಷ್ಟವೋ ಅಂತ ಕೇಳ್ತಾನೆ. ಯಾಕಂದ್ರೆ ಲಾಭದಿಂದ ಅನಿಷ್ಟ ಆಗದಿರುತ್ತಾ? ಖಂಡಿತ ಆಗಬಹುದು. ನಷ್ಟದಿಂದ ಅನಿಷ್ಟ ಜಾಸ್ತಿನೋ ಲಾಭದಿಂದ ಅನಿಷ್ಟ ಜಾಸ್ತಿನೋ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಲಾವೋಸು ನಮಗೆ ಪ್ರಶ್ನೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಮುಂದೆ ಹೀಗೆ ಹೇಳ್ತಾನೆ, ಅತಿ ಜಿಪುಣತನ ಅತಿ ಖರ್ಚಿಗೆ ದಾರಿಯಾಗುತ್ತದೆ, ಅತಿಯಾಗಿ ಕೂಡಿಟ್ಟರೆ ಸರ್ವನಾಶಕ್ಕೆ ಎಡೆಯಾಗುತ್ತದೆ, ತೃಪ್ತನಿಗೆ ಕಳಂಕ ತಟ್ಟದು, ನೆಲೆ ತಿಳಿದವನಿಗೆ ಅಪಾಯವಿಲ್ಲ. ಎಂತಹ ಅದ್ಭುತವಾದಂತಹ ಪರಿಹಾರವನ್ನ ಲಾವೋಸು ನಮಗೆ ಕೊಟ್ಟಿದೆ ನೋಡಿ. ಇದನ್ನು ನಾನು ವಿವರಿಸಕ್ಕೆ ಹೋಗಲ್ಲ, ಯಾಕೆಂದರೆ ಪ್ರತಿಯೊಬ್ಬನ ಜೀವನದಲ್ಲೂ ಅವನಿಗೆ ಹಿತ ಯಾವುದು, ಅಹಿತವ ಯಾವುದು, ಸೌಖ್ಯ ಯಾವುದು, ಲಾಭ ಯಾವುದು, ನಷ್ಟ ಯಾವುದು, ಎಲ್ಲವೂ ಅವರವರ ಜೀವನದಲ್ಲಿ ಡಿಫೈನ್ ಆಗ್ತಾ ಹೋಗುತ್ತೆ. ಹಾಗೆ ಪ್ರತಿಯೊಬ್ಬನೂ ಇದನ್ನು ನಮ್ಮನ್ನ ಪ್ರಶ್ನೆ ಮಾಡ್ಕೋಬೇಕು. ನನಗೆ ಹಿತ ಯಾವುದು, ನನಗೆ ಸೌಖ್ಯ ಯಾವುದು, ನನಗೆ ಲಾಭ ಯಾವುದು, ನಷ್ಟ ಯಾವುದು, ಯಾವುದು ಹೆಚ್ಚು ನನಗೆ ಮೌಲ್ಯ, ನಾನು ಯಾವ ರೀತಿಯ ಜಿಪುಣನಾಗಿದ್ದೇನೆ. ಎಲ್ಲರೂ ಜಿಪುಣ ಅಂತ ಬರೀ ದುಡ್ಡಲ್ಲಿ ಮಾತ್ರ ಜಿಪುಣ, ಖರ್ಚು ಮಾಡಿದ್ರೆ ಜಿಪುಣ, ಕೊಡ್ದರನ್ ಜಿಪುಣ ಅಂತಲ್ಲ, ಹಲವು ರೀತಿಯ ಜಿಪುಣತನ ನಮಗೆ ಇರುತ್ತೆ. ಬಡ ಮನಸ್ಸೆ ಬಡತನವ ಮಂಕುತಿಮ್ಮ ಅಂತ ಗುಂಡಪ್ಪ ಅದಕ್ಕೆ ಹೇಳಿರೋದು. ಎಲ್ಲ ರೀತಿಯಲ್ಲಿಯೂ ನಾವು ಜಿಪುಣರಾಗಿರ್ತೀವಿ. ಎಷ್ಟು ಮಟ್ಟ ಜಿಪುಣರಾಗಿದ್ದೀವಿ? ದುಡ್ಡನ್ನಾಗಲಿ, ಭಾವನೆಗಳನ್ನಾಗಲಿ, ಸಂಬಂಧಗಳನ್ನಾಗಲಿ, ಮೌಲ್ಯಗಳನ್ನಾಗಲಿ ನಾವು ಯಾವ ರೀತಿ ದುಡಿತಾ ಇದ್ದೀವಿ? ದುಡಿಮೆ ಅಂದ್ರೆ ಬರೀ ಹಣ ಅಷ್ಟೇ ಅಲ್ವಲ್ಲ. ಹಾಗೆ ನನ್ನಲ್ಲಿ ಜಿಪುಣತನ ಯಾವ ರೀತಿ ಇದೆ, ನನ್ನಲ್ಲಿ ದುಡಿಮೆ ಯಾವ ರೀತಿ ಇದೆ ಅಂತ ಪ್ರತಿಯೊಬ್ಬನೂ ಪ್ರಶ್ನೆ ಮಾಡ್ಕೊಳ್ಳೋದು ಬೇಕಿರೋದ್ರಿಂದ ಪ್ರತಿಯೊಬ್ಬನೂ ಇದನ್ನು ಕೇಳ್ಕೊಂಡ್ರೆ ಚಂದ. ಇದಕ್ಕೆ ಮತ್ತೆ ವಿವರಣೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಲಾವೋಸು ಇಷ್ಟು ಸರಳವಾಗಿ ಹೇಳಿದನಂದ್ರೆ ಇದನ್ನು ನಾವೇ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೋಬೇಕಿರುವಂತಹ ವಿಷಯ. ತೃಪ್ತನಿಗೆ ಕಳಂಕ ತಟ್ಟದು, ನೆಲೆ ತಿಳಿದವನಿಗೆ ಅಪಾಯವಿಲ್ಲ, ಬಾಳಿ ಉಳಿಯುವ ದಾರಿ ಇದು. ಅನಂತಮೂರ್ತಿಯವರು ತುಂಬ ಸೊಗಸಾಗಿ ಇದನ್ನ ಅನುವಾದ ಮಾಡಿಕೊಟ್ಟಿದ್ದಾರೆ. ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡು ಈ ರೀತಿ ನಮಗೆ ನಾವೇ ಉತ್ತರವನ್ನು ಕಂಡುಕೊಂಡು ಬದುಕಿದಾಗ ಆಗ ನಮಗೆ ಸಮ್ಯಕ್ ದರ್ಶನವಾಗುತ್ತೆ, ಸಮ್ಯಕ್ ಜ್ಞಾನವಾಗುತ್ತೆ, ಸಮ್ಯಕ್ ಚಾರಿತ್ರ್ಯ ಸಿಗುತ್ತೆ. ಇದರೊಳಗೆ ಆಧ್ಯಾತ್ಮದಕ್ಕೆ ಸಂಬಂಧಪಟ್ಟಂತ ಹಾಗೆ ಈ ರತ್ನತ್ರಯಗಳು ಬೇರೆಯೇ ಆಯಾಮಗಳಲ್ಲಿ ಆಳವಾಗಿದೆ ಸಿದ್ಧಾಂತ. ಇದನ್ನ ಪ್ರತಿಯೊಬ್ಬನೂ ಸಹಜ ಜೀವನದಲ್ಲೂ ಬಳಕೆ ಮಾಡುವಂತಹ ಸೂತ್ರವನ್ನಾಗಿಸಿಕೊಂಡರೆ ಹೇಗಿರುತ್ತೆ ಅನ್ನೋ ದೃಷ್ಟಿಯಲ್ಲಿ ಅಷ್ಟೇ ಹೇಳ್ತಾ ಇದ್ದೀನಿ. ತೀರಾ ಆತ್ಮ ಸಾಕ್ಷಾತ್ಕಾರಕ್ಕೆ ಬೇಕಿರುವಂತಹ ಈ ಮೂರೇನಿದೆ ಸಮ್ಯಕ್ಗಳಿದೆ, ರತ್ನತ್ರಯಗಳಿದೆ, ಆ ಆಸ್ಪೆಕ್ಟಲ್ಲಿ ಹೇಳದೇನೆ ಬರೀ ನಿಜ ಜೀವನದಲ್ಲಿ ದಿನನಿತ್ಯದ ಬಳಕೆಗೆ ಈ ಮೂರು ಕಾನ್ಸೆಪ್ಟ್ ಯಾವ ರೀತಿ ನಮಗೆ ಹಿತವನ್ನು ನೀಡಬಹುದು, ಅಸಾರದಿಂದ ನಾವು ಸಾರದ ಕಡೆಗೆ ಹೋಗೋದಕ್ಕೆ ಈ ಮೂರು ರತ್ನತ್ರಯಗಳು ಯಾವ ರೀತಿ ಸಹಾಯ ಮಾಡ್ಬೋದು, ಬುದ್ಧನ ಮಾತುಗಳು ನಮಗೆ ಯಾವ ರೀತಿ ಸಹಾಯ ಆಗ್ಬೋದು ಅನ್ನೋದಕ್ಕಷ್ಟೇ ಈ ರತ್ನತ್ರಯಗಳನ್ನ ಬಳಸಿದ ಹೊರತು ತೀರಾ ಆಳಕ್ಕದಕ್ಕೆ ಹೋಗ್ತಾ ಇಲ್ಲ. ಉತ್ತಮನಾದವನು ದಾವ್ ಬಗ್ಗೆ ಕೇಳಿಸಿಕೊಂಡಾಗ ಅದನ್ನು ಮೈಗೂಡಿಸಿಕೊಂಡು ಶುರು ಮಾಡುತ್ತಾನೆ. ಮಧ್ಯಮ ಅರ್ಧ ನಂಬುತ್ತಾನೆ, ಅರ್ಧ ಅನುಮಾನಿಸುತ್ತಾನೆ. ಮೂರ್ಖನಾದರೋ ದೊಡ್ಡದಾಗಿ ನಕ್ಕು ಬಿಡುತ್ತಾನೆ. ಅವನು ನಗದೇ ಹೋದರೆ ಅದು ದಾವಲ್ಲ. ಲಾವೋಸು ತಾವು ಬಗ್ಗೆ ವಿವರಿಸ್ತಾ ಇದ್ದಾನೆ. ಆ ತಾವು ಅಂದ್ರೆ ಏನು ಅದೆಲ್ಲ ಮತ್ತೊಂದು ಚರ್ಚೆ ಮಾಡಿ, ತಾವು ಅಂದ್ರೆ ಮಾರ್ಗ ಅಂತ ಹೇಳಿ ತುಂಬ ಸೊಗಸಾಗಿ ಮಾತಾಡ್ತಾ ಹೋಗ್ತಾನೆ ಲಾವೋಸು. ಅವನು ನಗದೇ ಹೋದರೆ ಅದು ತಾವಲ್ಲ ಅಂತ ಏನು ಹೇಳಿದಾನೆ ಅದು ಇನ್ನೊಂದನ್ನು ತುಂಬ ವಿವರಣೆಯಿಂದ ಚರ್ಚೆ ಮಾಡೋಣ. ಲಾವೋಸುನ ತುಂಬ ಅದ್ಭುತವಾಗಿದೆ. ಲಾವೋಸು ಚಾಂಗ್ಸು ಏನಿದ್ರು ಅವ್ರನ್ನ ಓಶೋ ನನಗೆ ಪರಿಚಯ ಮಾಡಿಕೊಟ್ಟಿತ್ತು. ಅದು ಅವನಿಗೆ ಆ ವಿಷಯಕ್ಕೆ thanks ಹೇಳ್ಬೇಕು ಓಶೋ ರಜನೀಶ್ಗೆ. ಸೊ ಇಲ್ಲಿ ತಾವು ಅನ್ನೋ ಬದಲು ಧರ್ಮ ಅಥವಾ ಬುದ್ಧನ ನುಡಿ ಯಾವುದೇ ಬೇಕೋ ಅದನ್ನ ಕಂಪೇರ್ ಮಾಡ್ಕೋಬಹುದು. ಉತ್ತಮನಾದವನು ದಾವ್ ಬಗ್ಗೆ ಕೇಳಿಸಿಕೊಂಡಾಗ ಅದನ್ನು ಮೈಗೂಡಿಸಿಕೊಂಡು ಶುರು ಮಾಡುತ್ತಾನೆ. ಬುದ್ಧನ ಮಾತುಗಳಾಗಲಿ, ಬಸವಣ್ಣನ ಮಾತು, ಕಬೀರದಾಸರು, ಪುರಂದರದಾಸರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಫ್ರೆಡ್ರಿಕ್ ನೀಶೆ ಯಾರೇ ಆಗಿರಲಿ, ಶರೀಫಜ್ಜ ಆಗಿರಲಿ, ಕಡಕೋಳ ಮಡಿವಾಳಪ್ಪ, ಅಕ್ಕ ಮಹಾದೇವಿ, ಮೀರಾಬಾಯಿ, ಇವ್ರನ್ನ ಯಾರೇ ಆಗಲಿ ಅದನ್ನು ಕೇಳಿಸ್ಕೊಂಡವನು ಅಳವಡಿಸ್ಕೊಳ್ಳೋಕ್ಕೆ ಶುರು ಮಾಡಿದವನೇ ನಿಜವಾದ ಉತ್ತಮನಾದಂತಹ ವ್ಯಕ್ತಿ. ಯಾಕೆಂದರೆ 2500 ವರ್ಷಗಳ ಹಿಂದೆ ಮಾತನಾಡಿದ ಬುದ್ಧನ ಮಾತುಗಳು ಇವತ್ತು ನಮ್ಮ ಜೊತೆಗಿದೆ ಅಂದರೆ ಅದು ಸಾರ. ಅಂತಹ ಸಾರ ನಮಗೆ ಸಿಕ್ಕಾಗ ಅಸಾರವನ್ನು ತೊರೆದು ಆ ಸಾರವನ್ನು ಸ್ವೀಕರಿಸ್ಕೊಂಡು ಜೀವನದ ಅಳವಡಿಸ್ಕೊಂಡವನೇ ನಿಜವಾದ ಉತ್ತಮ ವ್ಯಕ್ತಿ, ಅವನು ಶ್ರೇಷ್ಠ ವ್ಯಕ್ತಿ ಅಂತ ಬಳಸಿಲ್ಲ ಲಾವೋಸು. ಅದನ್ನು ತುಂಬ ಸೂಕ್ಷ್ಮವಾಗಿ ಗ್ರಹಿಸಿದಂತಹ you are ಅನಂತಮೂರ್ತಿಯವರು ಉತ್ತಮ, ಮತ್ತು ನಮ್ಮಲ್ಲೂ ಕೂಡ ಉತ್ತಮ, ಮಧ್ಯಮ, ಅಧಮ ಅಂತ ಎಷ್ಟೋ ಕಂಪೇರ್ ಮಾಡೋಂಥ ಶ್ಲೋಕಗಳಿದೆ. ಹಾಗೆ ಅದನ್ನೇ ಇಟ್ಕೊಂಡು ಉತ್ತಮ, ಮಧ್ಯಮ, ಅಧಮ ಅಂತ ಅನಂತಮೂರ್ತಿಯವರು ಅದನ್ನೇ ಅಳವಡಿಸ್ಕೊಂಡಿದ್ದಾರೆ. ಶ್ರೇಷ್ಠತೆ ಅನ್ನುವ ಕಲ್ಪನೆಯೇ ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ಎಲ್ಲವೂ ಉತ್ತಮ, ಸೂಕ್ತವಾದದ್ದು, ನಮಗೆ ಹಿತವಾಗುವಂಥದ್ದು, ಎಲ್ಲರಿಗೂ ಹಿತವಾಗುವಂಥದ್ದು ಉತ್ತಮ ಅನ್ನೋ ಅರ್ಥದಲ್ಲಿ ಶ್ರೇಷ್ಠ ಮತ್ತು ಕನಿಷ್ಠ ಅನ್ನೋದು ಬರದೇ ಇಲ್ಲ ಜೀವನದಲ್ಲಿ. ಹಾಗಾಗಿ ಉತ್ತಮನಾಗ್ತಾ ಹೋಗ್ಬೇಕು ನಾವು. ಜೀವನವೆನ್ನುವ ಪಾಕದಲ್ಲಿ ನಾವು ರಸಮೂರ್ತಿಯಾಗ್ತಾ ಹೋಗಬೇಕು. ಪ್ರತಿ ಕ್ಷಣವೂ ನಾವು ಜೀವನವನ್ನು ಹೊಸದಾಗಿ ಬದುಕ್ತಾ, ನಾವು ಹಾಲಿನಿಂದ ಬೆಣ್ಣೆಯನ್ನು ತಗೊಂಡ ಹಾಗೆ ನಾವು ಜೀವನದ ಅನುಭವಗಳಿಂದ ಪ್ರಾಕ್ತನದ ವಾಸನೆಯನ್ನು ತೊರೆದು ಆ ಮೊದಲ ಮಂತ್ರಿಯನ್ನು ಎಷ್ಟು ಕೇಳಬೇಕು ಅಷ್ಟು ಕೇಳ್ತಾ ಅಸಾರವನ್ನು ತೊರೆದು ಸಾರದ ಕಡೆಗೆ ಹೋಗೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.